ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಪ್ರತಿ ಮಂಗಳವಾರ ಹಾಗೂ ಶನಿವಾರಗಳಂದು ಆಲಿಸಿ ಸಾಹಿತ್ಯ ಕಣಜ. ಈ ಮಾಲಿಕೆಯಲ್ಲಿ ಹಲವು ಕಾದಂಬರಿಗಳು ಹಾಗೂ ಕಥೆಗಳನ್ನು ಪ್ರಸಾರ ಮಾಡುತ್ತೇವೆ. ಕೇಳಿ ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ. ನೀವು ಕೇಳಿ, ನಿಮ್ಮವರೆಗೂ ಕೇಳಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಚಿಗುರಿದ ಕನಸು. ಸಾಲದುದಕ್ಕೆ ಅಲ್ಲಿಂದ ನೇರಾಗಿ ಬಂಗಾಡಿಯ ಅವರ ಮಾವನ ಮನೆಯ ಮುಂದೆ ಹಳ್ಳಕ್ಕೇನೆ ಹಾರುವ ವಾಟರ್ಫಾಲ್ ಎಂಬ ಜಲಪಾತವನ್ನು ಬಣ್ಣಿಸಿದರು. ಒಂದಾವೃತ್ತಿಯಾದರೂ ಜಲಪಾತ, ಅಬ್ಬಿ, ತಡಸಲು ಎಂದು ಅದರ ಮಾನಗೆಡಿಸದೆ ವಾಟರ್ಫಾಲ್ ಅನ್ನುತ್ತಲೇ ಇದ್ದರು. ಮಾತಿನ ಎಡೆ ಎಡೆಯಲ್ಲಿ ಗಡಿಯಾರ ನೋಡುತ್ತ ಮಕ್ಕಳೇ ಘಂಟೆ ಹೊಡೆಯಿರಿ ಎಂದರು. ಮಕ್ಕಳ ಹಿಂಡನ್ನು ನಿವಾರಿಸಿಕೊಂಡು ಆರಾಮವಾಗಿ ಕುಳಿತು ಹರಟೆಗೆ ಆರಂಭ. ಆ ಮೇಲಿನ ಮುಖ್ಯ ವಿಷಯವೆಂದರೆ ಬಡ ಶಾಲಾ ಉಪಾಧ್ಯಾಯರ ಗೋಳು, ತೂತಾದ ಕಿಸೆ, ಕೈಗೆ ಸಿಕ್ಕುವ ಮೊದಲೇ ಕಣ್ಮರೆಯಾಗುವ ಸಂಬಳ, ಗತಿಗೋತ್ರ ಗೊತ್ತಿಲ್ಲದ ಊರಿಗೆ ವರ್ಗಾವರ್ಗಿ, 5 ಕ್ಲಾಸುಗಳಿಗೆ ಒಬ್ಬ ಮಾಸ್ತರನ ಗೋಳು. ಇಷ್ಟೆಲ್ಲ ಸಾಲವೆಂಬುದಕ್ಕೆ ಜಾತಿಯವರ ಮನೆಯಲ್ಲಿ ದಿನಕ್ಕೊಂದು ಹೊತ್ತು ಊಟ ಗಳಿಸುವ ಸಲುವಾಗಿ ಎಂಟೆಂಟು ಮೈಲು ನಿತ್ಯ ನಡೆಯಬೇಕಾದ ಪ್ರಸಂಗ. ಮಾತಿನ ಎಡೆಯಲ್ಲೇ ಥಣ್ಣನೆ ಎದ್ದು ನಿಂತರು. ಸ್ವಾಮಿ, ಮಾತಾಡುತ್ತ ಕುಳಿತರೆ ರಾತ್ರಿಯ ಗ್ರಾಸ ಮೋಸ್. ನಾವು ಜೈನರು, ಕತ್ತಲೆಗೆ ಮುಂಚೆ ಊಟ, ನಾವು ಪಾಸದವರು. ಮಳೆಗಾಲದಲ್ಲಂತೂ 5 ಗಂಟೆಗೆ ಕತ್ತಲಾಗುತ್ತೆ. ಇನ್ನೆರಡು ಹರದಾರಿ ನಡೆದುಕೊಂಡು ಹೋಗಬೇಕು ಒಂದು ಊಟ ಕಾಣುವುದಕ್ಕೆ ಎಂದು ಅವಸರದಿಂದೆದ್ದರು. ಕಿಟಕಿ ಮುಚ್ಚಿದರು. ಬಂದವರನ್ನು ಆ ದಿನದ ಮಟ್ಟಿಗೆ ಹೊರಕ್ಕೆ ಹೊರಡಿಸಿ ನಾಗಾಲೋಟದಿಂದ ಊಟದ ಮನೆಯ ಹಾದಿ ಹಿಡಿದರು. ಉಪಾಧ್ಯಾಯರನ್ನು ಬೀಳ್ಕೊಟ್ಟ ಬಳಿಕ ಶಂಕರ, ಸೀತಾರಾಮರು ಗ್ರಾಮದ ತೀರ ಇನ್ನೊಂದು ತುದಿಯಲ್ಲಿರುವ ತಮ್ಮ ಮನೆಗೆ ಹೊರಟರು. ದಾರಿಯುದ್ದಕ್ಕೂ ಬಂಗಾಡಿಗೆ ಹೊರಡುವುದೆಂದು ಎಂಬ ವಿಚಾರದಲ್ಲೇ ಮಾತುಕತೆ. ಹೊರಡುವುದಾದರೆ ಮತ್ತೇತ್ರಕ್ಕೆ ತಡೆಮಾಡಬೇಕು, ಆದಷ್ಟು ಬೇಗ ಹೋಗಿ ಬರೋಣ. ಅಲ್ಲಿಂದ ನಾಲ್ಕೂರುಗಳನ್ನು ಸುತ್ತಿಕೊಂಡು ಮದ್ರಾಸು ಮಾರ್ಗವಾಗಿ ನಾನು ದಿಲ್ಲಿಗೆ ಹೋಗುತ್ತೇನೆ ಎಂದು ಶಂಕರ ಹೇಳಿದ.
82.
ಅಷ್ಟು ಬೇಗನೆ ಹೊರಡುವುದಕ್ಕೆ ಸೀತಾರಾಮನಿಗೆ ಅನುಕೂಲತೆ ಇರಲಿಲ್ಲ. ಆತ ನೌಕರಿಯ ನಿರೀಕ್ಷಣೆಯಿಂದ ದಕ್ಷಿಣ ಹಿಂದೂಸ್ತಾನದ 3-4 ಕಂಪೆನಿಗಳಿಗೆ ಪತ್ರ ಬರೆದಿದ್ದ.
ಅವರಿಂದ ಉತ್ತರ ಕಾಯುತ್ತಿದ್ದ. ಇನ್ನೊಂದೆಡೆ ಮನೆಯವರ ಆಗ್ರಹದ ಮೇರೆಗೆ ಕುಂದಾಪುರದ ತನಕ ಸಂಚಾರ ಮಾಡಿಕೊಂಡು ಬರಬೇಕಿತ್ತು. ಅಲ್ಲಿಗೆ ಗೆಳೆಯನನ್ನು ಕಟ್ಟಿಕೊಂಡು ಹೋಗುವುದಕ್ಕೂ ಇಷ್ಟವಿಲ್ಲ, ಬಿಡುವುದಕ್ಕೂ ಅಳುಕು. ನಾಡನುಡಿ ಬಾರದ ಶಂಕರನೊಬ್ಬನನ್ನೇ ಬಿಟ್ಟು ತಾನು ಹೊರಡುವುದು ಉಚಿತವಲ್ಲವೆಂದು ತೋರುತ್ತದೆ. ಹೋಗಬೇಕಾದ ಕೆಲಸವನ್ನು ಕುರಿತು ಹೇಳುವುದಕ್ಕೂ ಸಂಕೋಚವೇ. ಹಿರಿಯರು ಅವನಿಗಾಗಿ ಅಲ್ಲೊಂದು ನಂಟುತನ ಹೊಂಚು ಹಾಕಿಟ್ಟಿದ್ದರು. ಹುಡುಗಿ ನೋಡದ ಲಗ್ನಕ್ಕೆ ಒಡಂಬಡಬಾರದು ಎಂದು ಅವನ ಮನಸ್ಸು ಹೇಳುತ್ತದೆ. ಉಪಾಯವಾಗಿ ಗೆಳೆಯನೊಡನೆ ತೀವ್ರ ಹೊರಡಲು ತನಗಿರುವ ಅಡಚಣೆಗಳನ್ನು ಬಿಡಿಸಿ ಹೇಳಿದ. ಶಂಕರ ನಕ್ಕ. ಈ ಹಿರಿಯರಂತೂ ಹೇಳದೆ ಕೇಳದೆ ನಮ್ಮ ಕೊರಳಿಗೆ ಮದುವೆಯ ಭಾರ ಕಟ್ಟುವ ಸ್ವಭಾವದವರೆಂದು ಕಾಣುತ್ತದೆ. ನನಗೂ ಹಾಗಾಗಿದೆ. ತಂದೆಯು ತನ್ನ ಕಾಗದದಲ್ಲಿ ಮದುವೆಯ ಮಾತನ್ನು ಸೂಚಿಸಿದ್ದಾರೆ. ನಾನಂತೂ ಅಂಥ ಅವಸರವೇನಿಲ್ಲ ಎಂದು ಬರೆದು ಹಾಕಿದ್ದೇನೆ. ನನ್ನ ಭವಿಷ್ಯ ನನಗೆ ಸ್ಪಷ್ಟವಾಗಿ ಕಾಣಿಸುತ್ತಲಿಲ್ಲ. ಮದುವೆಗೆ ಅವಸರ ಮಾಡಬಾರದು ಎಂದು ತೋರುತ್ತದೆ. ನಿನಗೆ ನಿನ್ನ ದೃಢತೆ ಇದೆಯಲ್ಲ. ಕುಂದಾಪುರಕ್ಕೆ ಹೋಗಿ ಬಾ, ಏನು ದೂರದ ಊರೇ? ದೂರವೇನಿಲ್ಲ. ಇಲ್ಲಿಂದ ಸೋಮೇಶ್ವರ, ಅಲ್ಲಿಂದ 3 ಗಂಟೆ ಬಸ್ಸಿನ ಹಾದಿ, ಹೋಗಿ ಬರಲು 2 ದಿನ ಬೇಕು. ನಿನ್ನೊಬ್ಬನನ್ನೇ ಇಲ್ಲಿ ಬಿಡಲಾರೆ, ನೀನೂ ಬರುತ್ತೀಯಾ ಜತೆಗೆ ಎಂದ. ಆಗಲಿ, ನಿನ್ನ ಜತೆಗೆ ನನಗಿಷ್ಟೂ ಸನ್ಮಾನ ಎಂದ ಶಂಕರ. ಈ ಮಾತು ನಡೆದ ಮರುದಿನ ಶಂಕರ, ಸೀತಾರಾಮ, ಅವನ ಸೋದರ ಶ್ರೀನಿವಾಸ ಮೂವರು ಸೇರಿ ಕುಂದಾಪುರಕ್ಕೆ ಹೋದರು. ನೇರಾಗಿ ವಕೀಲ ವೆಂಕಟರಾಯರ ಮನೆಗೆ ಕಾಲಿರಿಸಿದರು. ಸೀತಾರಾಮನಿಗೆ ಮನೆಗೆ ಕಾಲಿರಿಸಿದ ಮೊದಲ ಗಳಿಗೆಯಲ್ಲೇ ಅವರ ಮಗಳ ದರ್ಶನವಾಯಿತು. ಬಂದವರನ್ನು ಕಂಡೇ ಅವಳು ಅದೃಶ್ಯಳಾದಳು. ವಕೀಲರು ಬಂದವರನ್ನು ಸ್ವಾಗತಿಸಿದರು. ಆ ದಿನವೆಲ್ಲ ಅವರನ್ನು ತಮ್ಮ ಮನೆಯಲ್ಲಿರಿಸಿಕೊಂಡು ಆದರೋಪಚಾರಗಳಿಂದ ಸತ್ಕರಿಸಿದರು. ಸೀತಾರಾಮ ಬಂದಾಗ ಕಂಡ ಹುಡುಗಿಯೇ ಮದುವೆಗೆ ಕಾದಿದ್ದ ಹುಡುಗಿ. ನೋಟಕ್ಕೆ ತಕ್ಕ ರೂಪವಿದೆ. ಜತೆಗೆ ಸಾಕಷ್ಟು ಓದುಬರಹವೂ ಆಗಿದೆ. ಹುಡುಗಿ ಸೀತಾರಾಮನ ಮನಸ್ಸಿಗೆ ಬಂದರೂ ಗೆಳೆಯನ ಅಭಿಪ್ರಾಯವನ್ನು ಕೇಳುವುದಕ್ಕೆ ಹಿಂಜರಿಯಲಿಲ್ಲ. ಆತನೆಂದ ಮದುವೆ ಆಗುವವರ ಅಭಿಪ್ರಾಯ ಮುಖ್ಯ, ಹುಡುಗಿ ಕಾಣುವುದಕ್ಕೇನೋ ಚೆನ್ನಾಗಿದ್ದಾಳೆ. ಅಷ್ಟೊಂದು ಚಿಕ್ಕವಳೇನಲ್ಲ. ಆದರೆ ನಾಳೆ ನಿನ್ನ ಜೀವನಕ್ಕೆ ಹೊಂದಿಬರುತ್ತಾಳೋ ಇಲ್ಲವೋ ಎಂಬುದನ್ನು ಮುಖ ನೋಡಿ ನಿರ್ಣಯಿಸಲು ಬಂದೀತೆ? ಆ ದಿನ ಬೆಳಕವಾಡಿನಲ್ಲಿ ನೀನೆಂದ ಮಾತು ನೆನಪಿದೆಯೇ? ಕನ್ಯೆಯರಲ್ಲಿ ಎರಡು ಜಾತಿಯೆಂದು, ಗಂಡನ ಬೆನ್ನಿಗೆ ಅಂಟಿಬರುವ ಜಾತಿಯೊಂದು, ಗಂಡನ ಮೇಲೆ ತನ್ನ ಅಭಿಪ್ರಾಯ ಹೊರಿಸುವ ಜಾತಿಯೊಂದು ಎಂದಿದ್ದೆ. ಆ ಎರಡು ವರ್ಗಗಳಲ್ಲಿ ಇವಳೆಂಥವಳೆಂದು ನಿನಗೆ ತೋರುತ್ತಾಳೆ? ಕುಂದಾಪುರ ದಿಲ್ಲಿಯಂತೆ ಸಿಟಿಯಲ್ಲ, ಶಹರೂ ಅಲ್ಲ, ಹಳ್ಳಿಯ ಊರು. ಎರಡನೇ ಜಾತಿಯ ಜನ ನಮ್ಮ ಊರುಗಳಲ್ಲಿ ಹೆಚ್ಚಾಗಿ ಇಲ್ಲ. ಅಲ್ಲದೆ ನನ್ನಂಥವರ ಮೇಲೆ ಅಧಿಕಾರ ನಡೆಸುವ ಕೆಲಸ ಸುಲಭವಾಗಲಾರದು ಎಂದು ನಗುತ್ತ ಹೇಳಿದ. ಅಂತೂ ಹುಡುಗಿಯ ವಿಚಾರದಲ್ಲಿ ತನ್ನ ಸಮ್ಮತಿಯನ್ನು ಸೂಚಿಸಿ, ಉಳಿದ ವಿಷಯಗಳ ಚರ್ಚೆಗೆ ಅಣ್ಣನನ್ನು ಬಿಟ್ಟು, ಮರುದಿನ ಬೆಳಿಗ್ಗೇನೆ ಗೆಳೆಯರೊಡನೆ ಮೋಟರನ್ನು ಏರಿ ತನ್ನ ಊರನ್ನು ಸೇರಿದ. ಆ ದಿನ ಸಂಜೆಯೇ ಅಣ್ಣ ಶ್ರೀನಿವಾಸ ಮನೆಗೆ ಬಂದು ಆಯಿತು.
ಆ ದಿನ ತೋಳ್ಳಾಡಿತ್ತಾಯರ ಮನೆಯ ಗೆರಲವು ಹೇಳತೀರದು. ಹುಡುಗ ನಂಟುತನಕ್ಕೊಪ್ಪಿದ್ದೇ ಆ ಹರ್ಷದ ಮೂಲ. ಬಂದ ನಂಟುತನ ಒಳ್ಳೆಯದು. ಅನುಕೂಲವಂತರ ಮನೆ. ಅಲ್ಲದೆ ಹುಡುಗಿಯ ತಂದೆ ವಕೀಲರು, ಗೌರವಸ್ಥರು ಅಂತ ಸಂಬಂಧದಿಂದ ತಮ್ಮ ತೂಕವೂ ಆಚೀಚೆ ಹೆಚ್ಚಿತೆಂಬ ಅಭಿಲಾಷೆ ಇದೆ. ಅಲ್ಲದೆ ಓದಿಕೊಂಡ ಹುಡುಗಿಯಾದರೂ ಮನೆಗೆಲಸ ಬಲ್ಲವಳೆಂಬುದನ್ನು ನೆರೆಕರೆಯವರಿಂದ ಕೇಳಿ ತಿಳಿದಿದ್ದಾರೆ. ಅದಕ್ಕೂ ಹೆಚ್ಚಿನದೇನು ಬೇಕು? ತಂದೆತಾಯರ ನಿರ್ಣಯವಾಯಿತು. ಸೀತಾರಾಮ, ಮುಂದಿನ ತಿಂಗಳಲ್ಲಿ ಲಗ್ನಕ್ಕೆ ಮುಹೂರ್ತಗಳಿವೆ. ಮಳೆಗಾಲ ಬಿಟ್ಟಿಲ್ಲ. ತುಸು ತೊಂದರೆ, ಅದೆಲ್ಲ ನಿಜವೇ. ಅಷ್ಟು ತೊಂದರೆಯಾದರೆ ಹೆಣ್ಣಿನ ಕಡೆಯವರು ಒಂದು ಮಳೆಮಾಡನ್ನು ಕಟ್ಟಿಸಲಾರರೆ? ನೀನು ಲಗ್ನವಾಗಿಯೇ ಚಾಕರಿಗೆ ಹೋಗು, ಚಾಕರಿ ಸಿಕ್ಕಿಯೇ ಸಿಗುತ್ತದೆ. ಹುಡುಗಿಯ ಜಾತಕ ಅಷ್ಟು ಚೆನ್ನಾಗಿ ಹೊಂದುತ್ತದೆ ಎಂಬುದರಿಂದಲೇ ನಮಗೆ ಆತುರ ಎಂದು ಎಷ್ಟೆಷ್ಟೋ ಉಪದೇಶ ಮಾಡಿದರು. ಸೀತಾರಾಮ ಅಷ್ಟೊಂದು ಅವಸರ ತೋರಿಸಲಿಲ್ಲ. ಆತನ ನಿರೀಕ್ಷಣೆ ಎಲ್ಲ ಉದ್ಯೋಗದ ಕಡೆಗಿತ್ತು. 4 ಕಡೆಗಳಿಗೆ ಅರ್ಜಿ ಹಾಕಿದ್ದ. ಒಂದು ಕಡೆಯಿಂದಲೂ ಉತ್ತರ ಬಂದಿಲ್ಲ. ಕಾದು ಬೇಸರವಾಗಿತ್ತು. ಬರಿದೆ ಕುಳಿತಿರಲಾರದ್ದಕ್ಕೆ ಇವರಿಗೆ ಬಂಗಾಡಿಯನ್ನಾದರೂ ತೋರಿಸಿ ಕೊಂಡು ಬರುತ್ತೇನೆ ಎಂದ. ಹೊರಡುವುದು ನಿಶ್ಚಯವಾದ ಮೇಲೆ ಆತನ ತಾಯಿ ತನ್ನ ಮುತ್ತಜ್ಜಿ ಮನೆಯ ಅನೇಕ ವಿಚಾರಗಳನ್ನು ವಿವರಿಸಿ ಹೇಳಿದಳು. ದಾರಿಯ ಹಚ್ಚ ಹೊಸ ಮಾಹಿತಿಯನ್ನು ಶಾಲಾ ಮಾಸ್ತರರು ಹೇಳಿದರು. ಒಂದು ದಿನ ಗೆಳೆಯರಿಬ್ಬರೂ ಬಂಗಾಡಿಯ ಅನ್ವೇಷಣೆಗಾಗಿ ಹೊರಟೇ ಹೊರಟರು. ಉದ್ದಕ್ಕೂ ಮಲೆನಾಡಿನಲ್ಲಿ ಸಂಚಾರ. ಸೀತಾರಾಮನ ಮನೆಯಿಂದ ಮೈಲು ದೂರದಲ್ಲಿಯೇ ಮೋಟರು ಹಾದಿಯಿದೆ. ಆ ದಾರಿಯಾಗಿ ಹಾಯುತ್ತಿದ್ದ ಬಸ್ಸು ಒಂದರಲ್ಲಿ ಕುಳಿತು ಕಾರ್ಕಳಕ್ಕೆ ಹೋದರು. ಅಲ್ಲಿಂದ ಇನ್ನೊಂದು ಮೋಟರಿನಲ್ಲಿ ಕುಳಿತು ವೇಲೂರಿನ ಮಾರ್ಗವಾಗಿ ಬೆಳ್ತಂಗಡಿಯನ್ನು ಸೇರಿದರು. ಬಸ್ಸು ಆ ಊರನ್ನು ಸೇರುವಾಗ ಕತ್ತಲಾಗಿತ್ತು. ಜಡೀ ಮಳೆಯೂ ಪ್ರಾರಂಭಿಸಿತ್ತು. ಅವರ ಪಯಣ ಅಲ್ಲಿಗೇನೇ ನಿಂತು ರಾತ್ರಿಯನ್ನು ಊರಿನ ಹೋಟೆಲೊಂದರಲ್ಲಿ ಕಳೆಯಬೇಕಾಯಿತು. ಬಂಗಾಡಿಗೆ ಅಲ್ಲಿಂದ 8 ಮೈಲಿನ ಹಾದಿಯಿದೆಯೆಂದು, ದಾರಿಯಲ್ಲಿ ಮನೆಮಠಗಳಿಲ್ಲವೆಂದು, ವಾಹನ ಸೌಕರ್ಯ ಇಲ್ಲವೆಂದು ಶಾಲಾ ಮಾಸ್ತರರು ತಿಳಿಸಿದ್ದರು. ಅದರಿಂದಾಗಿ ರಾತ್ರಿಯನ್ನು ಅಲ್ಲೇ ಕಳೆದು ಬೆಳಗ್ಗೆ ಪಯಣ ಮುಂದುವರಿಸಿದರು. ಬೆಳಗಾಗುವಾಗ ಬಾನಿನಲ್ಲಿ ಮುಗಿಲುಗಳು ಚದರಿ ಹೋಗಿ ಎಳೆ ಬಿಸಿಲು ಊರನ್ನೆಲ್ಲ ಬೆಳಗಿತ್ತು. ಪೇಟೆಯನ್ನು ದಾಟಿ ಮುಂದಕ್ಕೆ ಕವಲೊಡೆಯುವ ಹಾದಿಯನ್ನು ಹಿಡಿದು ಘಟ್ಟದ ಸೆರಗಿಗೆ ಮುಖಮಾಡಿಕೊಂಡು ಎದುರಿನ ಪರ್ವತಾವಳಿ ತೀರ ಸಮೀಪಕ್ಕೆ ಕಾಣಿಸಿದರೂ ಸಾಕಷ್ಟು ದೂರವಾಗಿತ್ತು. ಅದರ ಅನೇಕ ಗಿರಿಶಿಖರಗಳು ಉನ್ನತವಾಗಿ ತಲೆಯೆತ್ತಿಕೊಂಡು ಅವರನ್ನು ಸ್ವಾಗತಿಸುತ್ತಿದ್ದುವು. ಈಶಾನ್ಯ ದಿಕ್ಕಿನ ಬೆಟ್ಟದ ಶ್ರೇಣಿಯೊಂದರಿಂದ ಕೆಳಕ್ಕೆ ಧುಮುಕುವ ಸುಂದರ ಜಲಪಾತವೊಂದು ಕಾಣಿಸಿತು. ಓ, ಅದನ್ನು ನೋಡು ಶಂಕರ, ನಮ್ಮ ನೇಮಿರಾಜ ಭಂಗರು ಹೇಳಿದ ವಾಟರ್ಫಾಲ್ಸ್ ಅದೇನೇ ಇರಬೇಕು. ಹೋಗಬೇಕಾದ ಹಳ್ಳಿಯೂ ಅಲ್ಲೆಲ್ಲೋ ಇರಬೇಕು. ಪ್ರಾಯಶಃ ನಾವು ಆ ಬೆಟ್ಟದ ಶ್ರೇಣಿಗೆ ಏನೋ ಒಂದು ಹೆಸರಿದೆ ಎಂದರು, ಮರವೆಯಾಗಿದೆ. ಇನ್ನೆಷ್ಟು ದೂರವಿದೆಯೋ? ಬರಿಯ 2 ಹರದಾರಿ ದೂರ ಎಂದಿದ್ದರು ಹೋಟೆಲಿನವರು. ಹಳ್ಳಿಯ ಮೈಲುಗಳಿಗೆ 8 ಫರ್ಲಾಂಗುಗಳೆಂದು ಏನು ನಿಯಮ?
ಎಂದು ಗುಸುಗುಟ್ಟುತ್ತ ನುಡಿಯುತ್ತಾ ಸೀತಾರಾಮ ನಡೆದ. ನಾಲ್ಕನೆಯ ಮೈಲುಕಲ್ಲು ಬರುತ್ತಲೇ ಹಾದಿ ಕವಲೊಡೆಯಿತು. ಬಲಗಡೆಯ ಕವಲನ್ನು ಹಿಡಿದು ಇಬ್ಬರೂ ಮುಂದುವರಿದರು. ಅದು ಹೆಸರಿಗಷ್ಟೇ ಹಾದಿ. ದಾರಿ ತುಂಬ ಕೆಸರು, ಅಲ್ಲಲ್ಲಿ ಕುಣಿಗಳು, ನಡು ನಡುವೆ ದಾಟಬೇಕಾದ ತೊರೆಗಳು ಇದ್ದುವು. ಊರಿನ ಸುದ್ದಿ ಸೂರು ಕೇಳುವುದಕ್ಕೆ ದಾರಿಯ ಬಳಿ ಮನೆಗಳೂ ಕಾಣಿಸಲಿಲ್ಲ. ದಾರಿಯಲ್ಲಿ ಜನರೂ ಇದಿರಾಗಲಿಲ್ಲ. ಆದರೂ ಜಾಮಹೊತ್ತಿಗೆ ಸಮನಾಗಿ ಅವರು ಬಯಸಿ ಬಂದ ಬಂಗಾಡಿ ಹಳ್ಳಿ ಇದಿರಾಯಿತು. ಹಾದಿಯ ಸಮೀಪವಾಗಿ ಒಂದೆರಡು ಮನೆಗಳು, ಒಂದು ಬಸದಿಯೂ ಕಾಣಸಿಕ್ಕಿತು. ಮನುಷ್ಯರ ಮುಖ ಕಂಡದ್ದು ಅಲ್ಲೇನೆ. ಆ ಊರಿನ ಒಬ್ಬ ಕರಿಯ ವ್ಯಕ್ತಿ ಮನೆ ಮುಂದೆ ನಿಂತು ಇವರನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಹೊಸಬರಂತೆ ಕಾಣಿಸುತ್ತಾರೆ ಅವರು, ಇಂಥ ವೇಳೆಯಲ್ಲಿ ಕೆಸರು ದಾರಿಯಲ್ಲಿ ಉದ್ದ ಚಲ್ಲಣ ಹಾಕಿ ಹೊರಟಿದ್ದಾರಲ್ಲ ದೊರೆಗಳು ಎಂದು ವಿಸ್ಮಯದಿಂದ ನೋಡುತ್ತಿದ್ದ. ವಿಸ್ಮಯದೊಡನೆ ಕುತೂಹಲ, ಬಾಯಿ ತೀಟೆಗಳು ಬೆರೆತು ನಿಮಗೆಲ್ಲಿ ಎಂದು ಕೇಳಿದ. ಮುದ್ರಾಡಿ ಎಂದ ಸೀತಾರಾಮ. ಮುದ್ರಾಡಿಯವರೇ ನೀವು? ಹಾಗಾದರೆ ನಮ್ಮ ಭಂಗ ಮಾಸ್ಟು ಗೊತ್ತೇ ನಿಮಗೆ? ಹೂನ್, ಚೆನ್ನಾಗಿ ಗೊತ್ತು, ನಮ್ಮೂರ ಶಾಲೆಯ ಮಾಸ್ತರಲ್ಲವೇ? ಮೊನ್ನೆ ಮೊನ್ನೆ ಕಂಡಿದ್ದೆವು ಅವರನ್ನು. ಸಂಭಾಷಣೆಗೆ ಧೈರ್ಯವಾಯಿತು, ಮಾತಿನ ಚಪಲ ಹೆಚ್ಚಿತು, ಸ್ನೇಹಕ್ಕೊಂದು ಅವಕಾಶವಾಯಿತು. ಅವನು ನನಗೆ ಅಳಿಯನಾಗಬೇಕು. ನೋಡಿ, ಈ ಸರಕಾರಿ ಚಾಕರಿ ಎಂಬುದು ನಾಯಿಗೆ ಕೊಟ್ಟರೂ ಬೇಡ. ಈ ಬೆಳ್ತಂಗಡಿಯ ಆಸುಪಾಸಿನಲ್ಲೇ ಎಷ್ಟೆಲ್ಲ ಶಾಲೆಗಳಿಲ್ಲ. ಅವನನ್ನು ಅಂಥ ಯಾವ ಹಾಳು ಶಾಲೆಗೆ ಹಾಕಿದ್ದರೂ ನನಗೆ ಬೇಸರವಿಲ್ಲ. ಎಲ್ಲ ಬಿಟ್ಟು ಕಣ್ಣು ಕಾಣದ ಊರಿಗೆ ಕಳುಹಿಸಬೇಕೇ ಅವನನ್ನು? ಮುದ್ರಾಡಿ ಕಣ್ಣು ಕಾಣದ ಊರೇ? ನಾವು ಬಂದೆವಲ್ಲ ಅಲ್ಲಿಂದಿಲ್ಲಿಗೆ ಎಂದ ಸೀತಾರಾಮ. ಅಲ್ಲ, ನಿಮ್ಮ ಊರು ದೊಡ್ಡದಿರಬಹುದು, ಆದರೆ ಅವರು ಕೊಡುವ 15 ರೂಪಾಯಿ ಸಂಬಳಕ್ಕೆ ಯಾವಾವ ಊರಿನಲ್ಲಿ ಆತ ಭಿಕ್ಷೆ ಬೇಡಬೇಕೇ? ಊಟಕ್ಕಿನ್ನೂ ಸಮನಾದ ಮನೆ ಸಿಕ್ಕಿಲ್ಲವಂತೆ ಅವನಿಗೆ ಬಿಡಾರವನ್ನು ಕೊಂಡೊಯ್ಯುವ ಯೋಚನೆ ಮಾಡಿದ್ದ. ನಾನು ಬೇಡವೆಂದೇ ಎಂಥ ಊರು ಏನೋ ಇವನು ಹೋಗಿ ಜತೆಗೆ ಹೆಂಡತಿ ಮಕ್ಕಳನ್ನು ಕರೆದೊಯ್ದು ಕಾಯಿಲೆ ಬಿದ್ದರೆ ನೋಡಿಕೊಳ್ಳುವವರು ಯಾರು ಎಂದು ತಮ್ಮ ಅವನ ತಾಪತ್ರಯಗಳನ್ನು ಬಣ್ಣಿಸಿದರು. ಇಂಥ ಕೆಲಸಕ್ಕಿಂತ ಇದ್ದ ನಾಲ್ಕು ತುಂಡು ಗದ್ದೆಗಳನ್ನು ಬೇಸಾಯ ಮಾಡಿ ತನ್ನಗೆ ಊರಲ್ಲಿ ಬಿದ್ದಿರಬಹುದಲ್ಲ. ದೇವರು ಕೊಟ್ಟ ಹೊಲ ಮನೆಗಳಿವೆ, ಈ ಬೋರ್ಡು ಕೊಡುವ 15 ರೂಪಾಯಿಗಳಿಂದ ಆಗಬೇಕಾದುದೇನು ಎಂದು ತನ್ನ ಪುರಾಣ ಹೇಳಿದ. ಅಷ್ಟಕ್ಕೆ ಬಿಡಲಿಲ್ಲ. ಅಳಿಯನ ಮಿತ್ರರೆಂಬುದರಿಂದ ಅಳುಕಿಲ್ಲದ ಬಲವಂತದಿಂದ ಅವರಿಗೆ ಕಾಫಿ, ಬಾಳೆಹಣ್ಣುಗಳ ಉಪಚಾರ ಸಲ್ಲಿಸಿ, ಆಮೇಲೆ ನಿಮ್ಗೆ ಬೇಸರವಾಯಿತೋ ಏನೋ ನನ್ನ ಪುರಾಣ ಕೇಳಿ, ನಿಮ್ಗೆ ಎಲ್ಲಿ ಹೋಗಬೇಕಿತ್ತು? ಬಂಗಾಡಿಯಲ್ಲಿ ಯಾರದ್ದಾದರೂ ಗುರುತಿದೆಯೇ? ನಿಮ್ಗೇನು ಉದ್ಯೋಗ್? ಸರಕಾರಿ ನೌಕರಿಯೇ? ನನಂದೇನಾಗಬೇಕಾಗಿದೆ ಎಂದು ವಿಶ್ವಾಸಪೂರ್ವಕವಾಗಿ ಕೇಳಿದ. ಆತನ ತಲೆಹರಟೆಗೆ ಬೇಸರಗೊಂಡಿದ್ದ ಸೀತಾರಾಮನ ಬೇಸರ ಮಾಯವಾಯಿತು. ಈ ಹಳ್ಳಿಯ ಜನ ಶುದ್ಧ ಅಧಿಕ ಪ್ರಸಂಗಿಗಳು ಎಂದು ತೀರ್ಮಾನಿಸುತ್ತಿದ್ದಾಗಲೇ ತಾನು ನೋಡಿದ ಒಳ್ಳೆಯ ಗುಣಗಳು ಹರ್ಷ ಉಂಟುಮಾಡಿದುವು. ಆತ ಎಂಥವನೇ ಇರಲಿ, ಅಂಥ ಪ್ರದೇಶದಲ್ಲಿ ಅನ್ಯರ ಸಹಾಯವಿಲ್ಲದೆ ತನ್ನ ಪಿಜ್ಜನ ಮನೆಯನ್ನು ಕಂಡುಹಿಡಿಯಲಾರ. ಮೇಲಾಗಿ ಹಸಿದ ಹೊಟ್ಟೆಯನ್ನು ಉಪಚರಿಸಿ ಸಮಾಧಾನ ತಂದುಕೊಟ್ಟ ಅನ್ನದಾತ. ಹಾಗಾಗಿ ನಗುತ್ತ ಸೀತಾರಾಮ ನುಡಿದ, ನನ್ನ ಅಜ್ಜಿಯ ಹಿರಿಯರು ನಿಮ್ಮ ಈ ಊರಿನವರಂತೆ. ನಾನಾಗಲಿ ಇವರಾಗಲಿ ಈ ತನಕ ಇಲ್ಲಿಗೆ ಬಂದವರಲ್ಲ. ಬಂದುದೇ ಇದು ಮೊದಲು. ಯಾರು, ಯಾವ ಮನೆ, ಹೆಸರೂ ಗೊತ್ತಿರಬೇಕಲ್ಲ.
ಸುಬ್ರಾಯ ಎಳಚಿತ್ತಾಯರ ಮನೆ ಇಲ್ಲಿಂದ ಎಷ್ಟು ದೂರದಲ್ಲಿದೆ? ದಾರಿ ಯಾವುದೆಂದು ಹೇಳಿದರೆ ನಾವೇ ಹುಡುಕಿಕೊಂಡು ಹೋಗುತ್ತೇವೆ, ನೀವು ಹುಡುಕಿಕೊಂಡು ಹೋಗುವುದೇ? ಯಾಕೆ ನಾವಿಲ್ಲವೇ? ಅಷ್ಟು ಕೆಲಸ ಮಾಡಲಾರೆನೆ? ಎಳಚಿತ್ತಾಯರು ನನಗೆ ತೀರ ಗೊತ್ತು. ಇನ್ನು 2 ಮೈಲು ನಡೆಯಬೇಕು ಅವರ ಮನೆಗೆ. ನಮ್ಮ ಗ್ರಾಮ ದೊಡ್ಡದು, ಗುಡ್ಡಗಾಡಿನ ಊರು, ದಾರಿ ಹೇಳಿದರೂ ತಿಳಿಯುವಂತಿಲ್ಲ ಎಂದುದಲ್ಲದೆ ತಲೆಗೊಂದು ರುಮಾಲನ್ನು ಸುತ್ತಿಕೊಂಡು ಮೈಗೊಂದು ಮಾಸಲು ಅಂಗಿ ಹಾಕಿಕೊಂಡು ಬನ್ನಿ ಹೋಗುವ ಎಂದು ಹೊರಟೂ ಆಯಿತು. ದಾರಿ ಉದ್ದಕ್ಕೂ ಆತ ಬಾಯಿ ಮುಚ್ಚಿದ್ದೆಂಬುದಿಲ್ಲ. ತನ್ನೂರಿನ ಗತವೈಭವಗಳನ್ನು ಬಣ್ಣಿಸುತ್ತಲಿದ್ದ. ಹಿಂದೆ ಎಂತೆಂಥ ಅರಸರು ಆ ಊರಿನಲ್ಲಿ ಆಳಿದ್ದರಂತೆ. ಬಂಗಾಡಿ ಭಂಗ ಅರಸರ ರಾಜಧಾನಿಯಾಗಿತ್ತಂತೆ. ಆಗಿನ ಭಂಗವಾಡಿ ಈಗಿನ ಬಂಗಾಡಿಯಂತೆ. ಅಷ್ಟೆಲ್ಲ ಅಂದು ಈಗ ಮಾತ್ರ ದೇವರು ಕೈಬಿಟ್ಟ ಊರು ಎಂದು ತನ್ನೂರನ್ನು ತಾನೇ ಟೀಕಿಸಿದ. ಕಿವಿಬಾಯಿಗಳ ಸಂಪರ್ಕ ಸಾಗುತ್ತಿದ್ದಂತೆ ಕಾಲುಗಳು ತುಳಿಯುತ್ತಿದ್ದುವು. ಗುಡ್ಡ ಹತ್ತಿದರು, ಇಳಿದರು, ಹಳ್ಳದಾಟಿದರು, ಇಳಿದರು, ಗದ್ದೆ ಬಯಲುಗಳ ಸೆರಗು ತುಳಿದರು, ಕಾನು ಹೊಕ್ಕರು, ಹೊರಟರು. ಕೊನೆಗೆ ಯಾವುದೋ ಒಂದು ಮನೆಯ ಮುಂಗಡೆ ಬಂದು ತಂಗಿದರು. ಇದೇನೆ ಮನೆ ಎಂದು ಕೇಳುವುದರೊಳಗಾಗಿ ಓ ಶ್ಯಾನುಭಾಗರೇ ಎಂದು ಆತ ಕೂಗಿ ಕರೆದು ಆಯಿತು. ಆ ಮನೆಯಿಂದ ಹೆಂಗಸರೊಬ್ಬರು ಹೊರಗೆ ಬಂದು ಅವರಿಲ್ಲ, ಬೆಳ್ತಂಗಡಿಗೆ ಹೋಗಿದ್ದಾರೆ ಎಂದು ನುಡಿದಳು. ತಮ್ಮೂರಿಗೆ ಹೊಸಬರಾಗಿ ಕಾಣಿಸಿದವರನ್ನು ಆಕೆಯೂ ಇಣಿಕಿ ನೋಡಿದಳು. ಅಲ್ಲಿಂದ ಪಯಣ ಮುಂದುವರಿಯಿತು. ದಾರಿಯಲ್ಲಿ ಆ ಜೈನಮಿತ್ರ ತಾವು ವಿಚಾರಿಸಿದವರ ಮನೆಯನ್ನು ಕುರಿತು ಹೇಳುತ್ತ, ಆ ಮನೆ ನೋಡಿ, ಪುರಾತನ ಕಾಲದ ಮನೆ, ಎಂಥ ದೊಡ್ಡ ಮನೆ ಎನ್ನುತ್ತೀರಿ. ನಮ್ಮ ಶ್ಯಾನುಭಾಗರ ಕುಟುಂಬದವರು ನೂರಾರು ವರ್ಷಗಳಿಂದ ಅಲ್ಲಿ ವಾಸವಾಗಿದ್ದಾರೆ. ಆ ಮನೆ ತೋರಿಸುವ ಎಂದಿತ್ತು, ಆದರೆ ಅವರೇ ಇಲ್ಲವಲ್ಲ ಎಂದು ಹೇಳಿದರು. ಗುಡ್ಡ ಕಳೆದು ಇನ್ನೊಂದು ಬಯಲು ಬಂದಿತು. ಬೇಲಿನಾಚೆಗೆ ಇನ್ನೊಂದು ಮನೆ, ಹಿಂದುಗಡೆ ಅಡಿಕೆ ತೋಟ, ಎದುರಿಗೆ ಸಾಕಷ್ಟು ದೊಡ್ಡ ಅಂಗಣ. ಅದನ್ನು ತೋರಿಸುತ್ತ ಆತನೆಂದ, ಅದು ಎಳಚಿತ್ತಾಯರ ಮನೆ ಎಂದು ಹೇಳಿ ಮುಂದೆ ಸಾಗಿದ. ಮನೆಯ ಮುಂದಿನ ಗದ್ದೆಯ ಏರಿಯಿಂದಲೇ ಈ ಎಳಚಿತ್ತಾಯರೇ ಎಂದು ಕೂಗಿ ಕರೆದ. ಎಳಚಿತ್ತಾಯರು ಅಂಗಳಕ್ಕೆ ಇಳಿದರು. ಹಣೆಗೆ ಕೈಕಿ ಯಾರವರು ಎಂದು ಯೋಚಿಸುವುದರೊಳಗೆ ಬಂದವರ ಭೇಟಿಯೂ ಆಯಿತು. ಕರೆತಂದಾತ ನೋಡಿ, ಇವರು ನಿಮ್ಮ ಮನೆಯನ್ನು ಕೇಳಿ ಬಂದರು, ಮುದ್ರಾಡಿಯವರಂತೆ ಕರೆದು ತಂದಿದ್ದೇನೆ ಎಂದ. ಮುದ್ರಾಡಿಯೇ? ನಮ್ಮ ತೋಳ್ಳಾಡಿತ್ತಾಯರ ಸಂಬಂಧವೇ? ನಾನು ನಾರಾಯಣ ತೋಳ್ಳಾಡಿತ್ತಾಯರ ಮಗ. ಇವರು ನನ್ನ ಸ್ನೇಹಿತರು. ನನ್ನ ತಾಯಿಯ ಅಜ್ಜಿಯ ಮನೆಯಿದೆಂದು ಕೇಳಿ ನೋಡುವ ಆಸೆಯಾಗಿ ಬಂದವು ಎಂದ ಸೀತಾರಾಮ. ಏನಯ್ಯ ಹಾಗೆಂದರೆ, ನಿನ್ನ ಅಪ್ಪ ಅಮ್ಮ ಬರಿಯ 8 ವರ್ಷಗಳ ಹಿಂದೆ ಇಲ್ಲಿಗೆ ಬಂದಿದ್ದರು. ನೀವು ದೂರ ಇದ್ದೀರಿ ಎಂದ ಮಾತ್ರಕ್ಕೆ ನಿಮ್ಮ ಮರವೆಯಾದೀತೆ? ನೀನು ಅವರ ಮಗನೋ? ಏನು ಹೆಸರು? ಸೀತಾರಾಮ್ ಎಂದಲ್ಲವೇ? ಕೇಳಿ ಗೊತ್ತು. ಅವರ ಮಕ್ಕಳಲ್ಲಿ ಒಬ್ಬ ಕಾಶಿಯಲ್ಲಿ ಓದುತ್ತಿದ್ದಾನೆ ಎಂಬುದನ್ನು ಕೇಳಿದ್ದೆ. ಏನು ಓದುತ್ತಾ ಇದ್ದೀಯಾ? ಪರೀಕ್ಷೆ ಆಯಿತೇ? ಈಗೇನು ಕೆಲ್ಸ್? ಮದುವೆ ಗೀದುವ ಆಗಿದೆಯೇ ನಿನಗೆ? ಅಪ್ಪ ಅಮ್ಮ ಹೇಗಿದ್ದಾರೆ? ಬರುವುದಿಲ್ಲವೇ ಈ ಕಡೆಗೆ? ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಸುರಿಮಳೆ ಹಾಕಿ ಮನೆಗೆ ಕರೆದೊಯ್ದರು. ಅಷ್ಟರಲ್ಲಿ ಅವನ ಮಾರ್ಗದರ್ಶಿ ಅವರನ್ನು ಬೀಳ್ಕೊಡುತ್ತ, ಇನ್ನಾಯ್ತು ನನ್ನ ಕೆಲಸ, ಇರುತ್ತೀರಲ್ಲ 4 ದಿನ, ಇನ್ನೊಮ್ಮೆ ಬಂದು ಕಾಣುತ್ತೇನೆ, ನಮ್ಮ ಊರನ್ನೆಲ್ಲ ತೋರಿಸಿಬಿಡುತ್ತೇನೆ ಎಂದು ನುಡಿದು ಬೀಳ್ಕೊಟ್ಟು ಆಯಿತು. ಎಳಚಿತ್ತಾಯರು ತಮ್ಮ ಬಂಧುವನ್ನೂ ಅವನ ಗೆಳೆಯನನ್ನೂ ಕಂಡುದು ಅದೇ ಮೊದಲ ಬಾರಿಯಾದರೂ ಆತ್ಮೀಯತೆಗೆ ಕಡಿಮೆಯಾಗಲಿಲ್ಲ. ಊಟೋಪಚಾರಗಳಾದವು, ಸಂಕೋಚವಿಲ್ಲದ ಸರಸ ಸಂಭಾಷಣೆಗಳಾದವು. ಸೀತಾರಾಮ ವಿರಾಮದಲ್ಲಿ ಅವರಿಗೆ ತಾನು ಬಂದ ಉದ್ದೇಶವನ್ನು ವಿವರಿಸಿ ಹೇಳಿದ. ತನ್ನ ಮಿತ್ರನ ಪರಿಚಯ ಮಾಡಿಕೊಟ್ಟ. ಇವರ ಹಿರಿಯರು ಸಹ ಇದೇ ಊರಿನವರಂತೆ. ಆದರೆ ಊರು ಬಿಟ್ಟು ಎಷ್ಟೋ ಕಾಲವಾಯಿತು. ಈಗ ಆತನಿರುವುದು ದಿಲ್ಲಿಯಲ್ಲಿ. ನಿನ್ನ ಹಿರಿಯರ ಊರು ತೋರಿಸುತ್ತೇನೆ ಎಂದು ಕರೆದುಕೊಂಡು ಬಂದೆ. ಆ ನೆಪದಿಂದ ನನಗೂ ನಿಮ್ಮನ್ನು ನೋಡುವ ಅವಕಾಶವಾಯಿತು. ನಿಮ್ಮೂರಲ್ಲಿ ನೋಡುವಂಥ ವಿಶೇಷ ಏನೇನು ಇದೆ? ನಮ್ಮ ಶಂಕರನ ಪೂರ್ವಜರ ಕತೆ ತಿಳಿಯವ ಹಾಗಿದೆಯೋ ಎಂದು ಪ್ರಸ್ತಾಪ ತೊಡಗಿದ. ಶಂಕರನ ಜಾತಿ, ಕುಲ, ಗೋತ್ರ ಕೇಳಿದರು ಎಳಚಿತ್ತಾಯರು. ಆ ವಿಚಾರ ಅವನಿಗೆ ತಿಳಿದಿದ್ದುದು ಅರ್ಧಂಬರ್ಧವೇ. ಅದರ ಮೇಲಿಂದ ಆತನೆಂದ, ಅವರದ್ದು ಬ್ರಾಹ್ಮಣರಲ್ಲೇ ಒಂದು ಪಂಗಡ, ಕರಾಡರೋ ದೇಶಸ್ಥರೋ ಅಂಥ ಒಂದು ಬಳಗ. ಈಗ ಅವರಲ್ಲಿ ಮಿಶ್ರ ವಿವಾಹ ನಡೆದು ಹಿಂದಿನ ಕುಲಗೋತ್ರಗಳ ಮರವೆಯಾಗುವ ಸ್ಥಿತಿ ಬಂದಿದೆ. ಅವರ ಜನ ನಿಮ್ಮೂರಲ್ಲಿದ್ದರೆ ಅವರಿಗೆ ಗೊತ್ತಿರಬಹುದು ಎಲ್ಲ ಸಂಗತಿ, ಅಥವಾ ತೀರ ತೀರ ಮುದುಕರಾದರೂ ಬದುಕಿದ್ದರೆ ಅವರನ್ನು ವಿಚಾರಿಸಿದಲ್ಲಿ ಏನಾದರೂ ಹಳೆಯ ಕಾಲದ ಸುದ್ದಿ ಸಮಾಚಾರ ತಿಳಿಯಬಹುದು. ಸುಮ್ಮನೆ ಊರು ಎಂಬುದರಿಂದ ತಿಳಿಯುವ ಕುತೂಹಲ ಅವನಿಗೆ. ಹಾಗೆ ಏನೂ ತಿಳಿಯಲಿಲ್ಲ. ಆಗ ನಿಮ್ಮಲ್ಲಿ ನೀರು ಬೀಳುವ ಅಬ್ಬಿಯೊಂದಿದೆಯಲ್ಲ, ಅದನ್ನು ಕಂಡು ಹೊರಟರಾಯಿತು. ಕರಾಡರು ದೇಶಸ್ಥರು ಎಂದು ನಿಧಾನವಾಗಿ ಉಸಿರು ಬಿಟ್ಟರು ಎಳಚಿತ್ತಾಯರು. ನಂಟನೊಡನೆ ಬಂದ ಶಂಕರನಿಗೆ ಆ ದಿನ ಮಧ್ಯಾಹ್ನ ಸಹ ಪಂಕ್ತಿ ಊಟ ಕೊಟ್ಟುದಕ್ಕೆ ಅವರ ಅಂತರಾತ್ಮ ಚುಚ್ಚತೊಡಗಿತು. ತುಸು ಹೊತ್ತು ನಿಧಾನಿಸಿದರು. ತಮ್ಮ ಬಂಧುವಿನೊಂದಿಗೆ ಬಂದವನನ್ನು ಬೇರೆ ಕುಳ್ಳಿರಿಸಿದರೂ ತಪ್ಪಾಗುತ್ತದೆ ಎಂದು ಯೋಚಿಸಿದರು. ಕೊನೆಗೆ ಆದರೂ ಬ್ರಾಹ್ಮಣರೇ ಎಂದು ಸಮಾಧಾನ ತಂದುಕೊಂಡು ಮಾತು ಮುಂದುವರಿಸಿದರು. ದೇಶಸ್ಥರ ಮನೆ ಇದ್ದ ಹಾಗೆ ಇಲ್ಲ. ಇಲ್ಲ, ಯಾರೂ ಇಲ್ಲ. ಕರಾಡರ ಮನೆ ಇದೆ. ಒಂದೇ ಒಂದು ಬೀಜಕ್ಕೆ ಮಾತ್ರ. ಅದು ಮಾತ್ರ ಪುರಾತನ ಕಾಲದ ಮನೆ, ಅದೇ ಶ್ಯಾನುಭಾಗರ ಮನೆ. ಅವರು ಇವತ್ತು ಊರಲ್ಲಿ ಇದ್ದಾರೋ ಇಲ್ಲವೋ, ಇದ್ದರೂ ಅವರಿಗೆ ಸಾಮಾನ್ಯ ವಯಸ್ಸು. ಆದರೆ ಅವರ ಮನೆಯಲ್ಲಿ ಅವರ ಅಜ್ಜಿ ಇದ್ದಾರೆ. ತುಂಬ ಮುದುಕಿ, ಹನ್ನು ಹನ್ನು ಮುದುಕಿ. ಬಹಳ ವಯಸ್ಸಾಗಿರಬೇಕು. ಬಾಯಲ್ಲಿ ಹಲ್ಲಿನ ಚೂರಿಲ್ಲ. ಆದರೂ ಕಣ್ಣುಗಳು ನೋಡು ಇನ್ನೂ ಶುಭ್ರವಾಗಿವೆ. ಇವತ್ತಿಗೂ ತಮ್ಮ ಕೆಲಸ ತಾವೇ ಮಾಡಿಕೊಂಡು ಓಡಾಡುತ್ತಾರೆ. ಗೊತ್ತಿದ್ದರೆ ಅವರಿಗೆ ಗೊತ್ತಿರಬೇಕು. ಇನ್ನು ಅವರನ್ನು ಬಿಟ್ಟು ಹೋದರೆ ಒಂದೇ ಒಂದು ಹಳೆಯ ಕೊರಡು ಉಳಿದಿದೆ ನಮ್ಮ ಊರಲ್ಲಿ. ಅದು ನಮ್ಮ ಮುತ್ತಯ್ಯಗೌಡ. ಗೌಡನ ಮನೆ ಈ ಬೇಲಿನ ಆಚೆಗೇನೆ ಇದೆ. ಜೀವ ಎಂದರೆ ಅವನದ್ದು. ಕಡಿಮೆ ಕಡಿಮೆ 100 ವರ್ಷವಾಗಿರಬೇಕು. ಹೇಗೆ ಬದುಕಿದ್ದಾನೋ, ಯಾಕೆ ಬದುಕಿದ್ದಾನೋ ಎಂದು ಹೇಳಲಾರೆ. ನಾವು ಅವನ ಸ್ಥಿತಿಯಲ್ಲಿದ್ದರೆ ಬಾವಿಯನ್ನು ಹಾರಬೇಕಿತ್ತು. ಮಕ್ಕಳಿಲ್ಲ, ಮರಿಯಿಲ್ಲ, ಮೊಮ್ಮಗನ ಮಗನೊಬ್ಬ ಇದ್ದಾನೆ ಅನ್ನುತ್ತಾರೆ. ಅದು ಎಲ್ಲಿದೆಯೋ ಪಾಪ. ಒಬ್ಬೊಬ್ಬರೇ ಆ ಮುದುಕನ ಕಣ್ಣ ಮುಂದೆ ತೇಲಿ ಹೋದರು. ಆದರೂ ಜೀವ ಹಿಡಿದು ಬದುಕಿದ್ದಾನೆ. ಎಷ್ಟು ಸುಖ ಅನುಭವಿಸಿದ್ದಾನೆ ಮಹಾರಾಯ. ಆದರೆ ಒಬ್ಬರ ಮುಂದೆಯೂ ಆ ವಿಚಾರದ ಒಂದು ಮಾತು ಹೇಳಿದವನಲ್ಲ. ಒಬ್ಬರ ಮನೆಗೆ ಒಂದು ದಿನ ಬೇಡಲಿಕ್ಕೆ ಹೋದವನಲ್ಲ.
ನೆಪಕ್ಕೆ ಒಂದು ಮುಡಿಗದ್ದೆ ಬೇಸಾಯವಿದೆ. ಅದನ್ನು ಹೇಗೆ ಮಾಡುತ್ತಾನೋ ಅದೂ ಒಂದು ಆಶ್ಚರ್ಯವೇ. ಪ್ರಾಚೀನ ಕಥೆ ತಿಳಿದಿದ್ದರೆ ಅವನೊಬ್ಬನಿಗೆ ತಿಳಿದಿರಬೇಕು ಎಂದು ಎಳಚಿತ್ತಾಯರು ಪ್ರಾಚೀನ ಇತಿಹಾಸದ ಶೋಧನೆಗೆ ಆಸೆಯ ಬೆಳಕನ್ನು ಬೀರಿದರು. ಮಧ್ಯಾಹ್ನದ ಊಟ ಕಳೆದಿತ್ತು, ಹರಟೆಯೂ ಮುಗಿಯಿತು, ಪುಟ್ಟ ಒಂದು ನಿದ್ರೆಯೂ ಆಯಿತು. ಆ ಹುಡುಗರಿಬ್ಬರನ್ನೂ ಕರೆದುಕೊಂಡು ತಮ್ಮ ಬಯಲು ತೋಟಗಳನ್ನು ತೋರಿಸುವುದಕ್ಕೆ ನಡೆದರು. ದಾರಿಯಲ್ಲಿ ಸೀತಾರಾಮ, ಅವಸರ ಏನಿಲ್ಲವಲ್ಲ ನಿನಗೆ? ನೀವೆಲ್ಲ ಬರುವುದು ಯುಗಕ್ಕೊಮ್ಮೆ, ಈಗ ಬಂದಿದ್ದೀಯಾ, ಇನ್ನು ಬರುತ್ತೀಯೆಂಬ ಧೈರ್ಯ ನನಗಿಲ್ಲ. ಬಂದಾಗ 8 ದಿನ ನಿಲ್ಲು ಎಂದು ಮಾತುಕೊಟ್ಟರೆ ನಿನ್ನ ಕೆಲಸ ಮಾಡಿಕೊಡುತ್ತೇನೆ. ಶ್ಯಾನುಭಾಗರ ಮನೆಗೆ ಹೋಗಿ ಆ ಮುದುಕಿಯನ್ನು ಮಾತನಾಡಿಸುವ, ಮುತ್ತಯ್ಯ ಗೌಡನನ್ನು ಮಾತನಾಡಿಸುವ ಎಂದು ನಕ್ಕು ನುಡಿದರು. ಸುಬ್ರಾಯ ಎಳಚಿತ್ತಾಯರು ಕಿರಿಯರಲ್ಲ. 50 ದಾಟಿದ ವಯಸ್ಸು. ಅವರ ಹೆಂಡತಿಯ ಮುದುಕಿಯಾಗಿ ಕಾಣಿಸುತ್ತಾಳೆ. ಕಡಿದು ಬಹುದೂರ ಸರಿದು ಹೋದ ಸಂಬಂಧವನ್ನು ಸೀತಾರಾಮನ ಆಗಮನದಿಂದ ಕ್ಷಣದಲ್ಲಿ ಹತ್ತಿರಕ್ಕೆ ತಂದುಕೊಂಡು ಅವರು ತೋರಿಸಿದ ಆದರ, ಪ್ರೀತಿ, ಆಡಿದ ಮಾತುಕತೆಗಳು ಸೀತಾರಾಮನನ್ನು ದಣಿಯಾಗಿ ಮಾಡಿದುವು. ಆತನಿಗೆ ತಿಳಿದಿತ್ತು ಇನ್ನೊಮ್ಮೆ ತಾನಂಥ ತಾವಿಗೆ ಬರುವ ಅವಕಾಶ ಎಂದೋ ಏನೋ ಎಂದು. ಶಂಕರನಿಗೆ ಅದಕ್ಕೂ ಕಡಿಮೆ ಸಂದರ್ಭ. ಅಲ್ಲದೆ ಆ ಗೆಳೆಯನಿಗೆ ತನ್ನ ನಾಡಿನ ಸೌಂದರ್ಯವನ್ನು ತೋರಿಸುವ ಹವಣಿಕೆ.
ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ.